Hi friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಇದು ಬಂದು ಶುಕ್ರವಾರ ದಿನದ ವ್ಲಾಗು. ಬೆಳಿಗ್ಗೆ ಬೆಳಿಗ್ಗೆಯಿಂದನೇ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ನಾವು ಕೂಡ ಹೊಸ ಮನೆಗೆ ಶಿಫ್ಟ್ ಆಗ್ತಿದ್ದೀವಿ ಅಂತ. ಅದು ಸ್ವಲ್ಪ ಕನ್ಸ್ಟ್ರಕ್ಷನ್ ಆಗ್ತಿತ್ತು. ಯಾಕಂತ ಹೇಳಿದ್ರೆ ನಾವು ಹೊಸ ಮನೆ, ಹೊಸದಾಗಿ ಕಟ್ಟಿರೋ ಮನೆಗೇ ನಾವು ಬಂದಿರೋದು. ಸೊ ಹಾಗಾಗಿ ಅವರು ಎಲ್ಲ ಕೆಲಸ ಮಾಡಿ ಆ ಮನೆಯೂ ಗೃಹ ಪ್ರವೇಶ ಆದಮೇಲೆ ನಾವು ಈ ಮನೆಗೆ ಪೂಜೆ ಮಾಡ್ಕೊತಿರೋದು. ಅವರು ಲಾಸ್ಟ್ ವೀಕ್ ಅಷ್ಟೇ ಗೃಹ ಪ್ರವೇಶ ಮಾಡಿದರು. ನಮಗೆ ಶುಕ್ರವಾರ ದಿನ ಬಿಟ್ಟರೆ ಇನ್ನು ದಿನಗಳು ಒಳ್ಳೆ ದಿನಗಳು ಸಿಗಲ್ಲ ಅಂತ ಹೇಳ್ಬಿಟ್ಟು ಶುಕ್ರವಾರ ದಿನ ಪೂಜೆ ಮಾಡಿ ಹಾಲು ಕುಸ್ಕೊಂಡು ಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹಿಂದಿನ ದಿನವೇ, ಅಂದರೆ ಗುರುವಾರ ದಿನನೇ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲನೂ ರೆಡಿ ಮಾಡಿ ಬಿಟ್ಕೊಂಡಿದ್ದೆ. ಇನ್ನು ಶುಕ್ರವಾರ ದಿನ ಏಳುವರೆ ಒಳಗಡೆ ಹಾಲು ಉಕ್ಕಿಸ್ಬೇಕಾಗಿತ್ತು. ಇಲ್ಲ ಅಂತ ಹೇಳಿದ್ರೆ ಒಂಬತ್ತುವರೆಯಿಂದ ಹತ್ತುವರೆ ಒಳಗಡೆ ಒಳ್ಳೆ ಟೈಮ್ ಇದ್ದಿದ್ದರಿಂದ ನಾನು ಸ್ವಲ್ಪ ಒಂಬತ್ತುವರೆಯಿಂದ ಹತ್ತುವರೆ ಒಳಗಡೆ ಪೂಜೆ ಮಾಡ್ಕೊಳ್ಳಿಕ್ಕೆ ಪ್ಲ್ಯಾನ್ ಮಾಡಿಕೊಂಡೆ. ಯಾಕಂತ ಹೇಳಿದ್ರೆ ಪಾಪು ಇರೋದ್ರಿಂದ ನಾನು ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ಬೇಕಿತ್ತು. ಸೊ ಹಾಗಾಗಿ ಇನ್ನು ಶುಕ್ರವಾರ ದಿನ ಬೆಳಿಗ್ಗೆ ಬೇಗನೆ ಬಂದು ಸ್ವಲ್ಪ ಬಾಗಿಲೆಲ್ಲ ಒರೆಸಿ ಮತ್ತು ಅಲ್ಲಿಗೆ ರಂಗೋಲಿ ಎಲ್ಲ ಹಾಕಿ ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡು, ಇನ್ನು ಫೋಟೋಗೂ ಕೂಡ ರೆಡಿ ಮಾಡಿಕೊಂಡು, ಇನ್ನು ಒಲೆನೂ ಕೂಡ ನೀಟಾಗಿ ಒರೆಸ್ಕೊಂಡು, ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹೂವು ಚಿಕ್ಕದಾಗಿರೋ ಒಂದು ರಂಗೋಲಿ ಹಾಕ್ಕೊಂಡು ಒಲೆಗೂ ಕೂಡ ಪೂಜೆ ಮಾಡಿಕೊಂಡು, ಒಂದು ಹೊಸ ಪಾತ್ರೆ ಇಟ್ಕೊಂಡು ಅದಕ್ಕೂ ಕೂಡ ಹಾಲು ಹಾಕ್ಕೊಂಡು, ಇನ್ನೇನೋ ಟೈಮ್ ಕೂಡ ಆಗಿಬಿಟ್ಟಿತ್ತು. ಸೊ ಅಷ್ಟರಲ್ಲಿ ಸ್ವಲ್ಪ ಹಾಲು ಉಕ್ಕಿಸ್ಕೊಂಡು ಎಲ್ಲನೂ ಕೂಡ ಮಾಡ್ಕೊಂಡ್ವಿ. ನಾವು ಹಿಂದಿನ ದಿನವೇ ಎಲ್ಲನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಬಟ್ ಏನಾಯಿತು ಅಂತ ಹೇಳಿದ್ರೆ ಸ್ವಲ್ಪ ಸ್ಕ್ರೀನೆಲ್ಲ ಹಾಕೋಕ್ಕೆ ಸ್ವಲ್ಪ ಮೊಳೆ ಎಲ್ಲ ಹೊಡಿಬೇಕಿತ್ತಲ್ವ, ಅವರು ಸ್ವಲ್ಪ ಕೆಲಸ ಮಾಡೋಕ್ಕೆ ಬಂದುಬಿಟ್ಟಿದ್ರು. ಸೊ ಹಾಗಾಗಿ ನಾವು ಬರೋಷ್ಟರಲ್ಲೇ ಅವರು ಕೆಲಸ ಶುರು ಮಾಡ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ಸ್ವಲ್ಪ ನಮಗೆ ಲೇಟ್ ಆಗಿಬಿಡ್ತು. ಅವರು ಹೋದ್ಮೇಲೆ ಮತ್ತೆ ಎಲ್ಲ ಡೆಸ್ಟೆಲ್ಲ ಆಗಿಬಿಟ್ಟಿತ್ತು. ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿ ನಾವು ಸ್ವಲ್ಪ ರೆಡಿಯಾಗಿ ಮಾಡುವಷ್ಟರಲ್ಲಿ ಲೇಟೇ ಆಗೋಯಿತು. ಹತ್ತೂವರೆ ಟೈಮ್ ಬಿಟ್ಟರೆ ಇನ್ನು ಸ್ವಲ್ಪ ಟೈಮ್ ಇಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಹತ್ತೂವರೆ ಒಳಗಡೆನೆ ಪೂಜೆ ಮಾಡ್ಕೊಳ್ಳಿಕ್ಕೆ ಬೇಗನೆ ಟ್ರೈ ಮಾಡಿದೆ. ಹತ್ತೂವರೆ ಒಳಗಡೆ ಅಂತೂ ಎಲ್ಲನೂ ಕೆಲಸ ಮಾಡಿಕೊಂಡೆ. ಹೇಗಿದ್ರು husband ಇದ್ದರು, ಅವರು ಪಾಪುನ ಎತ್ಕೊಂಡಿದ್ರೆ ಬೇಗ ಬೇಗ ಎಲ್ಲನೂ ನಾನು ಕೆಲಸ ಮಾಡಿಕೊಂಡು ಮೊದಲಿಗೆ ಪೂಜೆ ಮತ್ತು ಹಾಲು ಉಕ್ಕಿಸ್ಬಿಟ್ರೆ ಇನ್ನೂ ಸ್ವಲ್ಪ ಬಂದವ್ರಿಗೆ ಅರಿಶಿನ ಕುಂಕುಮ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಅರಿಶಿನ ಕುಂಕುಮ ಕೊಡೋಕ್ಕೂ ಅದಕ್ಕೂ ಕೂಡ ರೆಡಿ ಮಾಡಿಕೊಂಡೆ. ಬಳೆಗಳಲ್ಲಿ ಒಂದು ಅರ್ಧ ಡಜನ್ ಬಳೆಯಷ್ಟು ಫುಲ್ಲು ಡ್ಯಾಮೇಜ್ ಆಗಿಬಿಟ್ಟಿತ್ತು. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಅವ್ರಿಗೆ ನಾವು ಒಂದು ಎರಡು ಮೂರು ಸಲ ಕೇಳಿದ್ವಿ, ಚೆನ್ನಾಗಿದೆಯಾ ಬಳೆ ಅಂತ. ಇಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದು ನೋಡಿದ್ರೆ ಫುಲ್ಲು ಒಂದು ಅರ್ಧ ಡಜನಷ್ಟು ಬಳೆ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಮತ್ತೆ ಹೋಗಿ ಮತ್ತೆ ತೊಗೊಂಡು ಬರೋಷ್ಟರಲ್ಲಿ ಅದರಲ್ಲೂ ಒಂದು ಐದು ಹತ್ತು ನಿಮಿಷ ಅಲ್ಲೇ ಟೈಮ್ ಹಿಡಿದ್ಬಿಡ್ತು. ಈ ಗಡಿಬಿಡಿಲಿ ಕೆಲವೊಂದು ವೀಡಿಯೋಗಳನ್ನ ಮಾಡ್ಕೊಳ್ಳೋಕ್ಕಾಯಿತು, ಕೆಲವೊಂದು ವೀಡಿಯೋಗಳನ್ನ ಮಾಡ್ಕೊಳ್ಳಿಕ್ಕೆ ಆಗೇ ಇಲ್ಲ. ಸೊ ಎಷ್ಟು ಕ್ಯಾಪ್ಚರ್ ಆಯಿತು ಅಷ್ಟು ವೀಡಿಯೋ ಮಾಡ್ಕೊಳ್ಳಿಕ್ಕೆ ನಾನು ಟ್ರೈ ಮಾಡಿದೆ. ಇನ್ನು ಅರಿಶಿನ ಕುಂಕುಮ ಕೊಡೋಕ್ಕೆ ಒಂದು ಬ್ಲೌಸ್ ಪೀಸು, ಬಳೆ, ಹಣ್ಣು ಮತ್ತು ಸ್ವೀಟು, ಎಲೆ ಅಡಿಕೆ ಇಷ್ಟನ್ನು ಒಂದೊಂದು ಅಡಿಕೆ ಪ್ಲೇಟ್ಗೆ ಹಾಕಿ ರೆಡಿ ಮಾಡಿ ಅದನ್ನು ಕೂಡ ಎತ್ತಿಟ್ಕೊಂಡೆ. ಅವ್ರು ಬಂದ ತಕ್ಷಣ ಕೊಡೋಕ್ಕೆ ರೆಡಿ ಸರಿ ಹೋಗುತ್ತೆ ಅಂತ.
ಇನ್ನು ಸ್ವಲ್ಪ ಡ್ಯೂಟಿಗೆ ಹೋಗೋರಿದ್ದರು. ಸೊ ಅವರು ಕೆಲವರು ಸಂಜೆ ಮೇಲಿಂದ ಬರ್ತೀನಿ ಅಂತ ಹೇಳಿದ್ರು. ಇನ್ನು ಮನೆ ಹತ್ರ ಇದ್ದವ್ರಿಗೇ ಸ್ವಲ್ಪ ಆವಾಗಲೇ ಕರೆದು ಆವಾಗಲೇ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಕೊಟ್ಟೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಇವತ್ತೇ ಒಳ್ಳೆ ದಿನ ಇದ್ದಿದ್ದು. ಇನ್ನು ಶನಿವಾರ ಆಗಲ್ಲ. ಇನ್ನು ಭಾನುವಾರ ದಿನ ಹುಣ್ಣಿಮೆ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಪಿತೃಪಕ್ಷ ಸ್ಟಾರ್ಟ್ ಆದಂಗೆ ಇನ್ನು ಅದು ಮುಗಿದು ಇನ್ನು ದಸರಾಗೇ ಒಳ್ಳೆ ಟೈಮ್ ಇರೋದು. ಸೊ ಅಲ್ಲಿವರೆಗೂ ಟೈಮ್ ಇರಲ್ಲ ಅಂತ ಹೇಳ್ಬಿಟ್ಟು ಶುಕ್ರವಾರ ದಿನವೇ ಎಲ್ಲನೂ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಬೇಗನೆ ಮಾಡಿಕೊಂಡು ಪೂಜೆನೂ ಕೂಡ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಒಬ್ಬರು ಒಬ್ಬರು ಅರಿಶಿನ ಕುಂಕುಮಕ್ಕೆ ಬಂದರು. ಸೊ ಅವ್ರಿಗೂ ಎಲ್ಲ ಅರಿಶಿನ ಕುಂಕುಮ ಕೊಟ್ಟು ಇನ್ನು ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಿದ್ದೆ. ಅವರು ಹೇಳ್ತಿದ್ರು, ಪಾಪು ಇಟ್ಕೊಂಡು ಇಷ್ಟೊಂದು ಬೇಗ ಎಲ್ಲ ಕೆಲಸ ಮಾಡಿದ್ದೀರಾ ಅಂತ ಅವರು ಕೂಡ ಹೇಳ್ತಾಯಿದ್ರು. ಇನ್ನು ಇದೆಲ್ಲ ಮಾಡಿಕೊಂಡು ಇನ್ನು ಕೆಲವರು ಸಂಜೆ ಮೇಲಿಂದ ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಅಷ್ಟರಲ್ಲಿ ಸ್ವಲ್ಪ ನಮ್ಮದು ಕೆಲಸಗಳೆಲ್ಲ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ತಿಂಡಿ ಮಾಡಿಕೊಂಡು ಇನ್ನು ಸ್ವಲ್ಪ ಬಟ್ಟೆ ಎಲ್ಲ ತೊಗೊಳೋದಿತ್ತು, ಅದನ್ನು ಕೂಡ ತಗೊಂಡು ಒಂದು ಗ್ಯಾಸ್ದು ರೆಗ್ಯುಲೇಟ್ರು ಬೇಕಿತ್ತು, ಅದನ್ನು ತಗೊಳ್ಳಿಕ್ಕೆ ಬಂದ್ವಿ. ಇದ್ದಿದ್ದು ರೆಗ್ಯುಲೇಟ್ರನ್ನ ಇವಾಗ ಹೊಸ ಮನೆಗೆ ಹೋದ್ವಲ್ಲ ಅಲ್ಲಿಗೆ ಫಿಕ್ಸ್ ಮಾಡ್ಕೊಂಡ್ವಿ ಹೊಸ ಸ್ಟವ್ಗೆ. ಇನ್ನು ಹಳೆ ಸ್ಟವಲ್ಲಿ ನಾವಿನ್ನೂ ಏನೂ ಕೂಡ ಶಿಫ್ಟ್ ಮಾಡದೇ ಇರೋದ್ರಿಂದ ಶಿಫ್ಟ್ ಮಾಡೋವರೆಗೂ ಇಲ್ಲಿ ನಮಗೆ ನೆಸೆಸಿಟಿ ಇತ್ತು. ಸೊ ಹಾಗಾಗಿ ಇಲ್ಲಿಗೂ ಒಂದು ಬೇಕು ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡು ಇನ್ನು ಬೆಳಿಗ್ಗೆಯಿಂದನೂ ಸ್ವಲ್ಪ ಕಾಫಿ ಕುಡ್ದಿರಲಿಲ್ಲ. ಯಾಕಂತ ಹೇಳಿದ್ರೆ ರೆಗ್ಯುಲೇಟ್ರ ಬೆಳಿಗ್ಗೆನೇ ಬಿಚ್ಕೊಂಡು ಹೋಗಿ ಅಲ್ಲಿ ಹಾಕಿದ್ರಿಂದ ಸ್ವಲ್ಪ ಕಾಫಿ ಏನೂ ಕುಡ್ದಿರಲಿಲ್ಲ. ಸೊ ಹಾಗಾಗಿ ಅಲ್ಲೇ ನಿಯರ್ ಇದ್ದದ್ದು ಕಾಫಿ ಶಾಪ್ಗೆ ಬಂದ್ವಿ. ಇಲ್ಲಂತೂ ಕಾಫಿ, ಟೀ, ಸ್ನ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಪ್ರೆಗ್ನೆಂಟ್ ಇದ್ದಾಗ ಜಾಸ್ತಿ ನಾನು ಇಲ್ಲೇ ತರಿಸ್ಕೊಂಡು ಕುಡಿತಿದ್ದದ್ದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಜಾಸ್ತಿ ಶುಗರು ಕೂಡ ಹಾಕಲ್ಲ. ಏನೋ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸೊ ಹೇಗಿದ್ರು ಇದೇ ರೋಡಲ್ಲಿ ಬಂದ್ವಿ ಅಲ್ವಾ, ಹೇಗಿದ್ರು ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಟೀ, ಕಾಫಿ ಮತ್ತು ಒಂದು ಸಮೋಸನ ತಿಂದ್ಕೊಂಡು ನಾವು ಕೂಡ ಹೊರಟ್ವಿ. ಇನ್ನು ನಾನು ಮತ್ತೆ ಸ ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ. ಇನ್ನು ಇದೆಲ್ಲ ಆದಮೇಲೆ ಮತ್ತೆ ಹೊಸ ಮನೆಗೆ ಬಂದು ಮತ್ತೆ ಪೂಜೆ ಎಲ್ಲ ಸಂಜೆ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ ಇವತ್ತು ನನ್ನ ಹಸ್ಬೆಂಡ್ದು ಬರ್ತಡೇ ಕೂಡ ಇತ್ತು. ಇವತ್ತು ಈ ಪೂಜೆ ಎಲ್ಲ ಇದ್ದಿದ್ದರಿಂದ ನಾನು ಈ ಬರ್ತಡೇ ಕಡೆಗೆ ಟೈಮೇ ಕೊಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಫಸ್ಟಾಗಿ ನಮ್ಮ ಅಣ್ಣ ಇಲ್ಲೇ ಮೈಸೂರಲ್ಲೇ ಅಣ್ಣ ಇದ್ದಾರಲ್ಲ, ಸಾಮಾನ್ಯವಾಗಿ ಪ್ರತಿ ವರ್ಷ ನಾನು ನನ್ನ ಹಸ್ಬೆಂಡ್ ಬರ್ತಡೇಗೆ ಒಂದು ಎರಡರಿಂದ ಮೂರು ದಿನ ಹಿಂದೆಯಿಂದನೇ ಪ್ಲ್ಯಾನ್ ಮಾಡ್ಕೊಂಡು ಬಿಡ್ತೀನಿ. ಎಲ್ಲಿ ಕೇಕ್ ಕಟ್ ಮಾಡಿಸ್ಬೇಕು, ಎಲ್ಲಿ ಏನು ಮಾಡಬೇಕು ಅನ್ನೋದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಿಡ್ತಿದ್ದೆ. ಬಟ್ ಈ ವರ್ಷ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಪಾಪು ಇಟ್ಕೊಂಡು ಈ ಮನೆ ಕೆಲಸ ಅದ್ರ ಮಧ್ಯೆ ಸಿಂಪಲ್ಲಾಗಿ ಮನೆ ಮಾ ಮನೇಲೇ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನನ್ನ ಪ್ಲ್ಯಾನ್ ಇದ್ದದ್ದು ಅಟ್ಲೀಸ್ಟ್ ಒಂದು ಮನೆಗೆ ಸ್ವಲ್ಪ ಬೇಗ ಹೋಗಿದ್ರೆ, ಅಂದರೆ ನನ್ನ ಹಸ್ಬೆಂಡ್ ಬರ್ತಡೇಗೆ ಒಂದು ವಾರ ಅಂತ ಬೇಗ ಹೋಗಿದ್ರು ನಾನು ಮನೇಲೇ ರೆಡಿ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಅವತ್ತಿನ ದಿನವೇ ಆಗಿದ್ದರಿಂದ ನನಗೆ ಸ್ವಲ್ಪ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಸೊ ಹಾಗಾಗಿ ಫಸ್ಟು ಮನೆ ಪೂಜೆ ಮಾಡ್ಕೊಂಡ್ಬಿಡೋಣ, ಆಮೇಲೆ ಯೋಚನೆ ಮಾಡೋಣ ಅಂತ ಅಂದ್ಕೊಂಡು ಸಂಜೆವರೆಗೂ ಯೋಚನೆ ಮಾಡ್ತಾಯಿದ್ದೆ ಏನು ಮಾಡೋದು ಅಂತ. ಅಷ್ಟರಲ್ಲಿ ಅಣ್ಣ ಕೂಡ ಕೇಕ್ ತಗೊಂಡು ಬಂದರು. ಫಸ್ಟು ಅವ್ರು ತಂದಿರೋ ಕೇಕೆಲ್ಲ ಕಟ್ ಮಾಡಿಸಿ ಇನ್ನು ಅವ್ರು ಅವ್ರ ಜೊತೆನೂ ಕೂಡ ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಇನ್ನು ಇವತ್ತು ಈದ್ ಮಿಲಾದ್ ಇದ್ದಿದ್ದರಿಂದ ನಾವು ಕೂಡ ಬೆಳಿಗ್ಗೆಯಿಂದ ಶಾಪ್ ಓಪನ್ ಮಾಡಿರಲಿಲ್ಲ. ಯಾಕಂತ ಹೇಳಿದ್ರೆ ನಮಗೆ ಗೌರ್ಮೆಂಟ್ ಹಾಲಿಡೇಗಳಲ್ಲಿ ಈ ಥರ ಸ್ಕೂಲು ಕಾಲೇಜು ರಜೆ ಇದ್ದಾಗ ನಮಗಷ್ಟು ಬಿಸ್ನೆಸ್ ಆಗಲ್ಲ. ಹೇಗಿದ್ರೂ ಈದ್ ಮಿಲಾದ್ ಇದ್ದಿದ್ದರಿಂದ husband ಸ್ವಲ್ಪ ಹಾಫ್ ಡೇ ಶಾಪ್ ಕ್ಲೋಸ್ ಮಾಡಿದರು. ಅಷ್ಟರಲ್ಲಿ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪಾಪು ಇಟ್ಕೊಂಡು ಪೂಜೆ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಯಾಕಂತ ಹೇಳಿದ್ರೆ ಅವನು ಓಡಿ ಓಡಿ ಈಚೆಗಡೆಗೆ ಹೋಗ್ತಾ ಇರ್ತಾನೆ, ಅದು ಇದು ಎಳಿತಾ ಇರ್ತಾನೆ. ಸೊ ಹಾಗಾಗಿ husband ಇದ್ದಿದ್ದರಿಂದ ಸ್ವಲ್ಪ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ನಾವಿರೋ ಮನೆಯೂ ಕೂಡ ಸೆಕೆಂಡ್ ಫ್ಲೋರು, ಇವಾಗ ಹೋಗಿರೋ ಮನೆಯೂ ಕೂಡ ಸೆಕೆಂಡ್ ಫ್ಲೋರು. ನನ್ನ ಮಗ ಅಂತೂ ಸ್ವಲ್ಪ ಅವನಿಗೆ ಗೊತ್ತಾಗಲ್ಲ ಅಲ್ವಾ, ಈಚೆಗಡೆಗೆ ಹೋದರೆ ಬಿದ್ದೋಗ್ತೀನಿ ಮಾಡ್ತೀನಿ ಆಟ ಆಡ್ತಿರ್ಬೇಕಾದ್ರೆ ಅಂತ. ಸೊ ಹಾಗಾಗಿ ಅವನ ಕಡೆಗೆ ಸ್ವಲ್ಪ ಜಾಸ್ತಿ ನಾವು ಗಮನ ಕೊಡಬೇಕು. ಸೊ ಹಾಗಾಗಿ ಯಾವಾಗಲೂ ನಾನು ಮೇನ್ ಡೋರ್ ಹಾಕ್ದಾಗೆ ಇರ್ತೀನಿ. ಇನ್ನು ಕೇಕೆಲ್ಲ ಕಟ್ಟಾದಮೇಲೆ ಇಲ್ಲಿ ನನ್ನ ಮಧುಗೂ ಕೂಡ, ಇವ್ರು ಸ್ವಲ್ಪ ಬೆಳಗ್ಗೆ ಡ್ಯೂಟಿಗೆ ಹೋಗಿದ್ದರು, ಅವರು ಕೂಡ ಬರೋದು ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗೆ ಬಂದಿದ್ದರು, ಬಟ್ ಅವ್ರು ಬಂದಾಗ ಇನ್ನೂ ಪೂಜೆ ಮಾಡಿರಲಿಲ್ಲ, ಕ್ಲೀನಿಂಗ್ ಕೆಲಸನೇ ಮಾಡ್ತಾಯಿದೆ. ಸೊ ಸಂಜೆ ಬರ್ತೀನಿ ಅಂತ ಅವರು ಕೂಡ ಹೇಳೋಗಿದ್ರು. ಅವ್ರು ಬಂದಮೇಲೆ ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಾದಮೇಲೆ ನಾವು ಒಂಬತ್ತು ಗಂಟೆ ಆ ಥರ ಕ್ಲೋಸ್ ಮಾಡೋಣ ಶಾಪ ಅಂತ ಅಂದ್ಕೊಂಡಿದ್ವಿ. ನಾನು ಸ್ವಲ್ಪ ಯಾವುದೂ ಕೂಡ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಯಾಕಂತ ಹೇಳಿದ್ರೆ ಪ್ಲ್ಯಾನ್ ಮಾಡಿಕೊಂಡು ಆ ಟೈಮ್ಗೆ ಹೋಗೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಪ್ಲ್ಯಾನ್ ಮಾಡಿರೋರ್ಗೂ ಸ್ವಲ್ಪ ಹಿಂಸೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಪ್ಲ್ಯಾನ್ ಮಾಡಿರಲಿಲ್ಲ. ನೋಡೋಣ ಬೇಗ ಏನಾದ್ರು ಆಯಿತು ಅಂತ ಹೇಳಿದ್ರೆ ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಇನ್ನು ನಾವು ಹೊರಡೋ ಅಷ್ಟರಲ್ಲಿ ಟೈಮೇ ಆಗಿಬಿಟ್ಟಿತ್ತು, ಇಲ್ಲ ಅಂದರೂ ಒಂದು ಹತ್ತು ಕಾಲು ಆಗಿಬಿಟ್ಟಿತ್ತು. ಇವರು ಲಾಸ್ಟ್ ಟೈಮು ನಮ್ಮ ಶಾಪ್ ಹತ್ರ ವಿಸಿಟ್ ಕೊಟ್ಟಿದ್ದರು ಸ್ವಲ್ಪ ಕಲರ್ ಪ್ರಿಂಟ್ ತೆಗೆಸ್ಕೊಳ್ಳಿಕ್ಕೆ. ಆವಾಗ ನಾನು ಇವರಿಗೆ ಹೇಳಿದ್ದೆ, ಈ ಥರ ಏನಾದ್ರು ಸೆಲೆಬ್ರೇಷನ್ ಇದ್ದಾಗ ಮಾಡ್ತೀರಾ ಅಂತ. ಹೌದು ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲಿಗೆ ಬರೋಣ ಅಂತ ಹೇಳ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿಕೊಂಡೆ. ಜಸ್ಟ್ ಡಿನ್ನರ್ಗೆ ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದು ಅವ್ರ ಹತ್ರ ಸ್ವಲ್ಪ ಮಾತಾಡಿದೆ. ಕೆಲವೊಂದು ಸರ್ಪ್ರೈಸಾಗಿ ಏನಾದರೂ ಕೊಡೋಣ husband ಗೆ ಅಂತ ಎಲ್ಲನೂ ಹೇಳಿದ್ದೆ. ಬಟ್ ನಾನು ಹೋಗಿದ್ದೆ ಹತ್ತು ಕಾಲು ಆಗಿದ್ದರಿಂದ ನನ್ನ ಐಡಿಯಾಗೆ ತಕ್ಕನಾಗೆ ಯಾವುದೂ ಕೂಡ ಐಟಮ್ಮು ಸಿಕ್ಕಿರಲಿಲ್ಲ. ನಾನು ಕೂಡ ಅಲ್ಲಿರೋರಿಗೆ ಕೆಲವೊಂದು ಐಡಿಯಾಗಳನ್ನ ಹೇಳಿದೆ, ಈ ಥರ ಮಾಡಿಕೊಡಿ ಅಂತ. ಅವರು ಟೈಮ್ ಆಗಿಬಿಟ್ಟಿದೆ, ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಅಂತ ಹೇಳಿದ್ರು. ಅವರು ಕೂಡ ಹೇಳಿದ್ರು ಸ್ವಲ್ಪ ಬೇಗನೆ ಹೇಳಿದರೆ ನಾವು ಮಾಡ್ತಿದ್ವಿ ಅಂತ. ನಾನು ಹೇಳ್ಬಿಟ್ಟು ನಾ ಇಲ್ಲಿಂದ ಹೋಗಿಲ್ಲ ಅಂತ ಹೇಳಿದ್ರೆ ಪಾಪ ಅವ್ರಿಗೂ ಕೂಡ ಲಾಸ್ ಆಗುತ್ತೆ ಅಂತ ಹೇಳಿ ನಾನು ಅವ್ರಿಗೇನು ಹೇಳಿರಲಿಲ್ಲ. ಸೊ ಅಲ್ಲಿಗೆ ಹೋಗಿ ಹೇಳಿದೆ. ಅವರು ಕೂಡ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರು. ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಅಂತ ಹೇಳಿದರು. ಬಟ್ ನಾವು ಹೋಗಿದ್ದೆ ಹತ್ತು ಕಾಲು ಆಗಿದ್ದರಿಂದ ಆಲ್ಮೋಸ್ಟ್ ಎಲ್ಲ ಶಾಪ್ಗಳು ಕೂಡ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಅಲ್ಲಿ ಒಂದು ಕೇಕ್ ತಂದು ಕೊಟ್ಟರು. ಪಾಪ ಅವರು ಒಂದು ಎರಡು ಮೂರು ಕಡೆ ಎಲ್ಲ ಸುತ್ತಾಡಿ ಫೈನಲಾಗಿ ಒಂದು ಶಾಪು ಅಂದರೆ ಒಂದು ಬೇಕ್ರಿ ಓಪನ್ ಆಗಿತ್ತು, ಅಲ್ಲಿ ಹೋಗಿ ತರಿಸ್ಕೊಟ್ರು. ನಾವು ಕೂಡ ಡಿನ್ನರ್ಗೆ ಬಟರ್ ರೋಟಿ ಮತ್ತು ಪನ್ನೀರ್ ಕಡಾಯಿನ ಆರ್ಡ್ರು ಮಾಡಿದ್ವಿ. ಅದ್ರ ಜೊತೆಗೆ ಸ್ವಲ್ಪ ಫ್ರೈಡ್ ರೈಸು ಕೂಡ ಆರ್ಡ್ರು ಮಾಡ್ಕೊಂಡಿದ್ವಿ. ಇನ್ನು ನನ್ನ ಮಗ ಅಂತೂ ಆಲ್ರೆಡಿ ಮಲ್ಕೊಬಿಟ್ಟಿದ್ನ. ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂತಂದರೆ ಈವ್ನಿಂಗ್ ಟೈಮು ಒಂದು ಏಳು ಗಂಟೆ ಆಗ್ತಿದ್ದಂಗೆ ಅವನು ನಿದ್ದೆ ಮಾಡಿಬಿಡ್ತಾನೆ. ನಾವೆಷ್ಟೇ ಫೋರ್ಸ್ ಮಾಡಿದ್ರು ಕೂಡ ಎದ್ದೇಳಲ್ಲ. ಅಲ್ಲೇ ಸ್ವಲ್ಪ ಮಲಗಿಸ್ಕೊಂಡು ಸ್ವಲ್ಪ ನಾವು ಊಟ ಎಲ್ಲ ಮಾಡ್ಕೊಂಡ್ವಿ. ನನಗೆ ಕೇಕ್ ವಿಚಾರದಲ್ಲಿ ಈ ಪೇಸ್ಟಿ ಕ್ರೀಮು ಆ ಥರದಕ್ಕಿಂತ ಪ್ಲೇನೇ ನನಗೆ ಇಷ್ಟ ಆಗೋದು. ಅದರಲ್ಲೂ ಕೂಡ ವೆನಿಲ್ಲಾ ಫ್ಲೇವರ್ ತುಂಬಾ ಇಷ್ಟ ಆಗುತ್ತೆ. ಸೊ ನನಗೆ ಅದರಲ್ಲೇ ಮಾಡಿಸ್ಕೊಡಿ ಅಂತ ಹೇಳಿದೆ, ತರಿಸ್ಕೊಟ್ಟಿದ್ರು ಅದನ್ನೇ.
ಟೈಮ್ ಇದ್ದಿದ್ದರೆ ಬೇರೆ ಏನಾದರೂ ಮಾಡ್ಬೋದಿತ್ತು, ಬಟ್ ನನ್ನ ಕಡೆಯಿಂದನೂ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಅವ್ರಿಗೇನು ಫೋರ್ಸ್ ಮಾಡಲಿಕ್ಕೆ ಹೋಗಿಲ್ಲ. ಸೊ ಒಂದು ಹಾಫ್ ಕೆ ಜಿಯಷ್ಟು ನಾನು ತರಿಸ್ಕೊಂಡಿದ್ದೆ. ನಾವು ಕೂಡ ಜಾಸ್ತಿ ಏನು ಸ್ವೀಟ್ ತಿನ್ನಲ್ಲ ಅಲ್ವಾ, ಸೊ ಹಾಗಾಗಿ ಒಂದು ಹಾಫ್ ಕೆ ಜಿಯಷ್ಟು ತರಿಸ್ಕೊಂಡಿದ್ದೆ. ತಿನ್ನೋದ್ರಲ್ಲೇ ವೆನಿಲಾ ಫ್ಲೇವರ್ನ ಸ್ವಲ್ಪ ಜಾಸ್ತಿ ಇಷ್ಟಪಟ್ಟು ತಿಂತೀವಿ. ಸೊ ಹಾಗಾಗಿ ಒಂದು ಹಾಫ್ ಕೆ ಜಿಯಷ್ಟು ಸಾಕು. ಏನು ಕೇಕ್ ಕಟ್ ಮಾಡಬೇಕಾದ್ರೆ ಒಂದು ಪೀಸ್ ತಿಂತೀವಿ ಅಷ್ಟೇ, ಮಿಕ್ಕಿದ್ದನ್ನೆಲ್ಲ ನಾವೇ ತಿನ್ನಬೇಕಲ್ವ ಮನೆಗೆ ತಂದು ಅಂತ ಹೇಳ್ಬಿಟ್ಟು ಒಂದು ಹಾಫ್ ಕೆ ಜಿಯಷ್ಟು ತರಿಸ್ಕೊಂಡಿದ್ದೆ. ಇನ್ನು ಅಲ್ಲಿ ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ. ಸೊ ಅಲ್ಲಿದ್ದೆ ಒಬ್ಬ ಅಣ್ಣ ವೀಡಿಯೋ ಮಾಡಿಕೊಟ್ರು. ಅವರು ವೀಡಿಯೋ ಮಾಡ್ತಿದ್ದಾರೆ ಅಂತ ಕೊಟ್ವಿ, ಬಟ್ ಅವರು ಫೋಟೋ ತೆಗೆದಿದ್ರು, ವೀಡಿಯೋ ಮಾಡಿರಲಿಲ್ಲ. ನಾನು ಕೂಡ ಮನೆಗೆ ಬಂದಮೇಲೆ ನೋಡಿಕೊಂಡಿದ್ದೆ, ಹೋಗಲಿ ಬಿಡಿ ಅವ್ರಿಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ವಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರು. ನಿಜ ಹೇಳಬೇಕು ಅಂತ ಹೇಳಿದ್ರೆ ನನಗೆ husband ಕೊಟ್ಟಿದ್ದು ಸರ್ಪ್ರೈಸು ನನಗೆ satisfaction agilla. ಯಾಕಂತೇಳಿದ್ರೆ ನನ್ನ ಐಡಿಯಾಗಳೇ ಬೇರೆ ಇತ್ತು, ಬಟ್ ಅಲ್ಲಿ ಆಗಿದ್ದೇ ಬೇರೆ. ಕೆಲವೊಂದು ಸಲ ನಾವು ಫಿಕ್ಸ್ ಆಗಿಬಿಟ್ಟಿದ್ದೀವಿ ಇತ್ತೀಚೆಗೆ, ಆ ಟೈಮ್ಗೆ ಏನಾಗುತ್ತೋ ಅದಕ್ಕೆ ನಾವು ಹೊಂದ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು ಇವತ್ತಿನ ನನ್ನ ದಿನ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಮತ್ತು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್.